ಕಾಲದಲ್ಲಿ ದಾನದಲ್ಲಿ ಅನ್ನದಾನ ಶ್ರೇಷ್ಠ ಅನ್ನೋರು ಕೇಳಿದಿರಲ್ವಾ? ಒಂದು ಅನ್ನದಾನ ತುಂಬಾ ಶ್ರೇಷ್ಠ. ಅದಾದ್ಮೇಲೆ ಒಂದ್ ಬಂತು ಕಾಲ 21st ಸೆಂಚುರಿಯಲ್ಲಿ ಸಾವಧಾನ. ಯಾರಿಗೆ ಯಾರು ಕಲ್ಲು ಹೊಡಿತಾನೆ ಗೊತ್ತಿಲ್ಲ, ಯಾರನ್ನು ಕೊಚ್ತಾನೆ ಗೊತ್ತಿಲ್ಲ, ಯಾರಿಗೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಅಂತ ಕಾಲದಲ್ಲಿ ಅನ್ನದಾನ ಹೋಗಿ ಯಾವ್ದು ಇಂಪಾರ್ಟೆಂಟ್ ಅಂತ ಆಯ್ತು? ಸಾವಧಾನ. ಯಾರಿಗೆ ತಾಳ್ಮೆ ಇದೆಯೋ ಅವರೇ ನಿಜವಾದ ಮನುಷ್ಯರು ಅಂತ. ಈಗ ಇನ್ನೊಂದು ಕಾಲ ಬರ್ತಾ ಇದೆ 2024ರಲ್ಲಿ. ಅತ್ಯಂತ ಶ್ರೇಷ್ಠವಾದ ದಾನ ಯಾವುದು? ಮತದಾನ. ಯಾಕಂದ್ರೆ ಮಕ್ಕಳೇ, ಒಂದೇ ಲೈನಲ್ಲಿ ಹೇಳ್ತೀನಿ, ನೀವೆಲ್ಲ ಯಾಕೆ ಓದ್ತಾ ಇದ್ದೀರಾ? ನಿಮ್ಮ ಉದ್ದೇಶ ಏನು? ಓದುವ ಉದ್ದೇಶ ಏನು ಹೇಳಿ ಯಾರಾದ್ರೊಬ್ರು. ಯಾಕೆ ಓದ್ತಾ ಇದ್ದೀರಪ್ಪ? ಕಷ್ಟಪಟ್ಟು ಕಾಲೇಜಿಗೆ ಬಂದು ಹಾಸ್ಟೆಲಲ್ಲಿ ಇದ್ದು ಅಪ್ಪ ಅಮ್ಮನಿಂದ ದೂರ ಇದ್ದು ಯಾಕೆ ಓದ್ತಾ ಇದ್ದೀರಾ? ಕೆರಿಯರ್. ಅದನ್ನು ಗಟ್ಟಿ ಹೇಳಲ್ಲಲ್ಲಮ್ಮ. ಕೆರಿಯರ್ ಬೇಕು ತಾನೆ ನಿಮಗೆ, ಮುಂದಿನ ಭವಿಷ್ಯ ಬೇಕು ತಾನೆ, ಉದ್ಯೋಗ. ಅದನ್ನ ಸೃಷ್ಟಿ ಮಾಡೋರು ಯಾರು? ಯಾರು ಸೃಷ್ಟಿ ಮಾಡ್ತಾರೆ? ನಾನು, ರಾಜೇಶ್ವರಿ ಮೇಡಮ್, ನಿಮ್ಮ ಪ್ರಾಧ್ಯಾಪಕರ? ವಿದ್ಯೆ ಮಾತ್ರ ಕೊಡ್ತಾರೆ ಅವರು. ನಾವು ಬಂದು ಹೀಗೆ ಅಪರೂಪಕ್ಕೊಂದು ಬುದ್ಧಿ ಹೇಳೋಗ್ಬೋದು. ನಿಮ್ಮ ಕೆರಿಯರ್ ಅನ್ನ, ನಿಮಗೆ ಉದ್ಯೋಗ ಸೃಷ್ಟಿ ಮಾಡೋದು, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋದು, ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ, ನಿಮ್ಗೆ ಏನ್ ಬೇಕು, ಶಿಕ್ಷಣ, ಆರೋಗ್ಯ ಎಲ್ಲವನ್ನ ನೋಡುವಂಥದ್ದು ಸರ್ಕಾರ. ಸರ್ಕಾರ ಅಂದ್ರೆ ಯಾರು? ಯಾರು ಸರ್ಕಾರ ಅಂದ್ರೆ? ನಾನು, ನೀವು ಎಲ್ಲ ಸೇರಿ ಆರಿಸಿದಂತಹ ಜನಪ್ರತಿನಿಧಿಗಳು ನಡೆಸುವಂಥದ್ದು. ಅವರು ತಮ್ಗೆ ದೂರದೃಷ್ಟಿ ಇದ್ದು, ಫೋರ್ಕಾಸ್ಟಿಂಗ್ ಹೇಳ್ತೀವಿ ನಾವು, ಮುಂದಾಲೋಚನೆ ಇರಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರು ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ತಿದ್ರೆ ಇವತ್ತು ಎಷ್ಟು ನೀರಿಗೆ, ಬೆಂಗಳೂರು ಕುಡಿಯೋ ನೀರಿಗೆ ಸಮಸ್ಯೆ ಅನುಭವಿಸಿ, ಅವರ ಒಂದು ದೂರದೃಷ್ಟಿ, ಹೌದಲ್ವಾ? ಅಂತ ಕಾಲದಲ್ಲಿ ಅವರು ಅಲ್ಲಿಗೆ ನೀರನ್ನ ನಾವು ಸ್ಟಾಕ್ ಮಾಡಿದ್ರೆ ಇಷ್ಟು ಪ್ರದೇಶಗಳಿಗೆ ಕೊಡ್ಬೋದು ಅಂತ ಒಂದು ದೂರದೃಷ್ಟಿ. ಅಂತಹ ಮೇಧಾವಿಗಳನ್ನ, ಅಂಥವ್ರನ್ನ ನಾವು ಆರಿಸಿದ್ರೆ ನಿಮ್ಮಂತ ಯುವ ಜನತೆಗೆ ಉದ್ಯೋಗ ಸೃಷ್ಟಿಯಾಗತ್ತೆ. ಇಡೀ ನಮ್ಮ ಏರಿಯಾದ ಸಮಾಜದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಂತ ನೀವೇನ್ ಕರ್ತೀರಿ, ಶಿಕ್ಷಣ, ಉದ್ಯೋಗ, ಅಥವಾ ಏನು ರಸ್ತೆಗಳಿರ್ಬೋದು, ಕುಡಿಯೋ ನೀರು ಇರ್ಬೋದು, ಸಾಮಾಜಿಕ ನ್ಯಾಯ ಇರ್ಬೋದು, ನಮ್ಮ ಸಂವಿಧಾನನ ಎತ್ತಿಡಿಯೋದು, ಎಲ್ಲದಕ್ಕೂ ನಾವು ಹಾಕುವ ಈ ಮತನೇ ಕಾರಣ ಮಕ್ಕಳೇ. ನಾವು ಏನು ಮತ ಹಾಕ್ತೀವಿ ಇದ್ರ ಮೂಲಕನೇ ಪ್ರತಿಯೊಬ್ಬರಿಗೂ ಒಂದೇ ಮತದಾನ. ಪ್ರಧಾನಮಂತ್ರಿನೂ ಒಂದೇ ಓಟು, ರಾಷ್ಟ್ರಪತಿಗೂ ಒಂದೇ ಓಟು, ನನಗೂ ಒಂದೇ, ನಿಮ್ಮ ಪ್ರಾಂಶುಪಾಲರಿಗೂ ಒಂದೇ, ನಿಮ್ಮ ತಂದೆ ತಾಯಿ ನಿಮ್ಗೆಲ್ರಿಗೂ ಒಂದೇ ಓಟು. ನೀವು ಯಾರನ್ನ ಬೇಕಾದ್ರೆ ಆಯ್ಕೆ ಮಾಡಿ, ಗುಪ್ತ ಮತದಾನ ಹೇಳ್ಬೇಕು ಅಂತಿಲ್ಲ, ಗುಪ್ತವಾಗಿ ನಿಮ್ಗೆ ಇಷ್ಟ ಬಂದವ್ರನ್ನ ಆಯ್ಕೆ ಮಾಡ್ಬೋದು. ನಿಮ್ಮ ಇಷ್ಟದ ವ್ಯಕ್ತಿಯನ್ನು ಆಯ್ಕೆ ಮಾಡುವಂತ ಸ್ವಾತಂತ್ರ್ಯವನ್ನ ನಮ್ಮ ಪ್ರಜಾಪ್ರಭುತ್ವ ಕೊಟ್ಟಿದೆ, ಅದನ್ನು ನಾವು ಬಳಸ್ಕೋಬೇಕು. ಬರೀ ಮೊನ್ನೆ ಬೆಂಗಳೂರಿನ ಟಿವಿಲಿ ನೋಡಿದ್ರಲ್ವಾ, 50% ಜನ ಸೆಲೆಕ್ಟ್ ಮಾಡಿ ಆಯ್ಕೆಯಾಗಿ ಬಂದವರು 50ರನ್ನು ಮಾತ್ರ ಆಳ್ವಿಕೆ ಮಾಡ್ತಾರಾ? 100% ಜನರನ್ನು ಆಳ್ಕೆ ಮಾಡ್ತಾರೆ. ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಅವ್ರು ನಿಮ್ಮನ್ನ ಆಳ್ತಾರೆ. ಸೊ ನಾವು ಪ್ರತಿಯೊಬ್ರು ಕೂಡ ಏನ್ ಮಾಡ್ಬೇಕು? ಮತದಾನ ಮಾಡ್ಬೇಕು.
ಮಹಾನಗರ ಪಾಲಿಕೆಯ ಡೇ ನಲ್ ಅಂತ ಒಂದು, ಅಂದರೆ BPL ಫ್ಯಾಮಿಲಿಗೆ ಕೆಲಸ ಮಾಡುವಂತಹ ಒಂದು ಕಾರ್ಯಚಟುವಟಿಕೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ.
ಈಗ ಮಹಾನಗರ ಪಾಲಿಕೆ ವತಿಯಿಂದ ಸ್ವೀಪ್ ಅನ್ನುವಂತಹ ಒಂದು ತಂಡವನ್ನ ಕಟ್ಕೊಂಡು ನಾವು ಎಲ್ಲ ಕಡೆಯೂ ಕೂಡ ಮತದಾನದ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈಗಾಗ್ಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಬೇರೆ ಬೇರೆ ಯಾವ್ದಾದ್ರು ಚಾನಲ್ಗಳಲ್ಲಾಗಿರ್ಬೋದು ನೀವು ನೋಡ್ತಾ ಇರ್ಬೋದು, ಕಾರ್ಯಕ್ರಮಗಳು ಶಿವಮೊಗ್ಗದಲ್ಲಿ ಸಾಕಷ್ಟು ಆಗ್ತಾ ಇದೆ. ಗೊತ್ತಿದೆಯಾ? ತಿಳ್ಕೊಂಡಿದ್ದೀರಾ ಏನೇನ್ ಕಾರ್ಯಕ್ರಮ ಆಗ್ತಾ ಇದೆ ಅಂತ? ಪೇಪರ್ಗಳಲ್ಲಿ ಬರ್ತಾ ಇರುತ್ತೆ. ಕ್ಯಾಂಡಲ್ ಜಾಥವನ್ನ ಮಾಡಿದ್ವಿ, ಸೈಕಲ್ ಜಾಥಾ ಮಾಡಿದ್ವಿ, ಬೈಕ್ ಜಾಥಾ, ಈ ರೀತಿನಲ್ಲಿ ಹಲವಾರು ಜಾಥಾಗಳನ್ನ ನಾವು ಮಾಡೋದ್ರ ಮೂಲಕ ಮತದಾರರಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು ಅನ್ನುವಂತಹ ಒಂದು ಕಾಳಜಿಯನ್ನ ಇಟ್ಕೊಂಡು ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಆದ್ರೆ ಎಲ್ಲದಕ್ಕಿನ್ನ ಮುಖ್ಯವಾಗಿ ನಮಗೆ ಯುವ ಮತದಾರರನ್ನ ನಾವು ಸೆಳೆಯುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿಲ್ಲ ಇದುವರೆಗೂ ಕೂಡ. ಹಾಗಾಗಿ ನಿಮ್ಮ ಮೇಡಮ್ ಅವ್ರ ಹತ್ರ ನಾವು ಪ್ರಾಂಶುಪಾಲರ ಹತ್ರ ಮಾತಾಡಿ ನಿಮ್ಮ ಬಳಿಗೆ ನಾವು ಬಂದ್ಬಿಟ್ಟು ನಿಮ್ಮಲ್ಲಿ ಕೂಡ ಒಂದು ಮತದಾನದ ಜಾಗೃತಿಯನ್ನ ಮೂಡಿಸ್ಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ. ಯಾಕೆಂತಂದ್ರೆ ನಾವು ಸಾಕಷ್ಟು ಈಗ ಹೆಣ್ಮಕ್ಳದ್ದೇ ಟ್ರೆಂಡು, ಹೌದಾ? ಎಲ್ಲದರಲ್ಲೂ ಹೆಣ್ಮಕ್ಳೇ ಸ್ಟ್ರಾಂಗ್. ಹಾಗಾಗಿ ನಾವು ಏನ್ ಮಾಡ್ತೀವಿ, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಡ ಸ್ವಸಹಾಯ ಸಂಘಗಳು ಏನಿದೆ ಅದರ ಮೂಲಕ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಎಲ್ಲ ಮನೆ, ನಿಮ್ಮ ಮನೆಯಲ್ಲಿ ಎಲ್ಲ ತಾಯಂದ್ರು ಕೂಡ ಯಾವ್ದಾದ್ರೂ ಒಂದು ಸಂಘದಲ್ಲಿ ಇದ್ದಾರೆ, ಹೌದಾ? ಇದಾರಾ? ಮಾತಾಡಬೇಕು, ಇದಾರೆ ಅಲ್ವಾ? ಯಾಕೆ ಅಂತಂದ್ರೆ ನಾವು ಮುಂಚಿಂದಾನು ಹೇಳ್ತೀವಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಹಾಗಾಗಿ ಮನೆಯಲ್ಲಿ ಹೆಣ್ಮಕ್ಳಿಗೆ ನಾವೇನಾದ್ರೂ ಒಂದು ಹೇಳ್ಕೊಟ್ವಿ ಅಂದ್ರೆ ಅದನ್ನ ನಿಭಾಯಿಸುವಲ್ಲಿ ಅವರು ಸಫಲರಾಗ್ತಾರೆ. ಸ್ಕೂಲಿಂದ ಮಗು ಬಂತು ಅಂತಂದು ಅಂದ್ಕೂಡ್ಲೇನೆ ಬ್ಯಾಗ್ ಒಂದ್ ಕಡೆ, ಚಪ್ಪಲಿ ಒಂದ್ ಕಡೆ, ಹೆಂಗ್ ಬೇಕೋ ಎಷ್ಟು ಯೂನಿಫಾರ್ಮ್ ಇನ್ನೊಂದ್ ಕಡೆ, ಯೂನಿಫಾರ್ಮ್ ಬಿಚ್ಚಿದ್ರೆ ಬಿಚ್ಚಿದ್ರು, ಇಲ್ಲ ಅಂದ್ರೆ ಇಲ್ಲ, ಸೀದಾ ಆಟಕ್ಕೆ ಓಡುವಂತಹ ಮಕ್ಕಳನ್ನ ನಾವು ಈಗ ಜಾಸ್ತಿ ನೋಡ್ತೀವಿ. ಅಲ್ಲದೆ ಇಲ್ಲ ಅಂತಂದ್ರೆ ಯಾವುದು ಕೂಡ ಬೇಡ, ಎಲ್ಲ ಬ್ಯಾಗು ಎಲ್ಲ ಒಂದ್ ಕಡೆಗೆ ಹಾಕ್ಬಿಟ್ಟು ಒಂದ್ ಮೊಬೈಲ್ ಸಿಕ್ಬಿಟ್ರೆ ಸಾಕು ಮಕ್ಕಳಿಗೆ, ಒಂದ್ ಕಡೆ ಕೂತ್ಕೋತಾರೆ. ಏನ್ ತಿಂತಾ ಇದೀವಿ ಅಂತ ಗೊತ್ತಿಲ್ಲ, ಏನ್ ಮಾಡ್ತಾ ಇದೀವಿ ಅಂತ ಗೊತ್ತಿಲ್ಲ, ಯಾವ ಕಡೆನೂ ಗಮನ ಇರಲ್ಲ. ತಾಯಿ ಕರೆದ್ರು ಕೇಳಲ್ಲ, ತಂದೆ ಕರೆದ್ರು ಕೇಳಲ್ಲ, ಮೊಬೈಲಲ್ಲಿ ಹೊರಟೋಗ್ತೀವಿ. ಈ ರೀತಿಯ ಮನೋಭಾವನೆ ನಮ್ಮಲ್ಲಿ ಬೆಳೀತಾ ಇರೋದ್ರಿಂದ ರಾಷ್ಟ್ರದ ಬಗ್ಗೆ ನಾವು ಚಿಂತನೆಯನ್ನೇ ಮಾಡ್ತಾ ಇಲ್ಲ. ಈ ಕಾರಣಕ್ಕೋಸ್ಕರ ಯುವ ಜನತೆಯನ್ನ ನಾವೆಲ್ಲ ಹೇಳ್ತೀವಲ್ವಾ, ನೀವೆಲ್ಲ ತುಂಬಾ ಸ್ಟ್ರಾಂಗು, ಹಾಗೇನೆ ಇಂದಿನ ಪ್ರಜೆಗಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಾವು ಹೇಳ್ತೀವಿ. ಅಂದ್ರೆ ಮಕ್ಕಳಲ್ಲಿ ಆ ರೀತಿಯ ಮನೋಭಾವನೆಯನ್ನ ನಾವು ಸಣ್ಣವರಿದ್ದಾಗಿಂದನೂ ಕೂಡ ರಾಷ್ಟ್ರಾಭಿಮಾನ ಇರ್ಬೋದು, ಈ ಎಲ್ಲ ಅಂಶಗಳನ್ನ ನಾವು ತುಂಬ್ತಾ ಬಂದ್ವಿ ಅಂದಾಗ ಮಾತ್ರ ಮತ ಅನ್ನುವಂಥದ್ದು ಏನು, ಅದಕ್ಕೆ ಎಷ್ಟು ಆ ಕ್ವಾಂಟಿಟಿ ಏನು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು ಅಂತಂದ್ರೆ ನಾವು ಅದರ ಬಗ್ಗೆ ಅರಿವನ್ನ ಮೂಡಿಸ್ಕೊಳ್ಬೇಕು. ಕೇವಲ ಓದೋದ್ರಲ್ಲಿ ಮಾತ್ರ ನಾವು ಮುಂದೆ ಇದ್ದು ನಾಲೆಡ್ಜೇ ಏನು ಇಲ್ಲ ಅಂತಂದು ಹೇಳಿದ್ರೆ ಉಪಯೋಗ ಇದೆಯಾ? ವಿದ್ಯಾಭ್ಯಾಸ ಒಂದೇನೆ ಮನುಷ್ಯನಿಗೆ ಬೇಕಾಗಿರೋದಾ? ನೀವು ಗುರಿಯನ್ನ ತಲುಪಬೇಕು ಅಂತಂದ್ರೆ ವಿದ್ಯಾಭ್ಯಾಸ ಬೇಕು, ಕರೆಕ್ಟು. ಹಾಗೇನೆ ಸಮಾಜದಲ್ಲಿ ಏನು ನಡೀತಾ ಇದೆ, ಯಾವ ಸ್ಥಳದಲ್ಲಿ ನಾವು ಏನನ್ನ ಮಾಡ್ಬೇಕು. ಈಗ ನೀವು ಪ್ರಾಂಶುಪಾಲರ ಕೊಠಡಿಗೆ ನೀವು ಹೋಗ್ತೀರಾ, ಅಲ್ಲಿ ನಿಮ್ಮ ಏನು ಆಕ್ಟಿವಿಟಿ ಇದೆ ಅದನ್ನ ನೀವು ಹೊರಗಡೆ ಬರ್ತೀರಲ್ಲ ನಿಮ್ ಸ್ನೇಹಿತರ ಜೊತೆಗೆ, ಅದೇ ರೀತಿ ಆಕ್ಟಿವಿಟಿ ಮಾಡ್ಲಿಕ್ಕಾಗತ್ತಾ? ಅಂದ್ರೆ ಯಾವ ಸ್ಥಳದಲ್ಲಿ ನಾವು ಏನನ್ನ ಮಾಡ್ಬೇಕು ಅದನ್ನ ಮಾತ್ರ ಮಾಡಿದ್ರೆ ಅದಕ್ಕೆ ಒಂದು ಬೆಲೆ ಸಿಗುತ್ತೆ. ಅದೇ ರೀತಿನಲ್ಲಿ ಮತದಾನ ಅಂತಂದು ಏನ್ ಹೇಳ್ತೀವಿ, ಇದು ಕೂಡ ನಾವು ಅದರ ಬಗ್ಗೆ ಅರಿವನ್ನ, ಅಂದ್ರೆ ಅದು ಎಷ್ಟು ಬೆಲೆ ಬಾಳುತ್ತೆ. ಮತ ಅನ್ನೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಸಿಕ್ಕಿರುವಂತಹ ಒಂದು ಹಕ್ಕು. ಕೇವಲ ಹಕ್ಕು ಮಾತ್ರ ಅಲ್ಲ, ಅದು ಕರ್ತವ್ಯ ಕೂಡ ಹೌದು. ಈಗ ತಂದೆ ತಾಯಿಗಳು ನಮ್ಮನ್ನ ಬೆಳೆಸ್ತಾರೆ, ನಾವು ಮುಂದೆ ಅವರನ್ನ ನೋಡ್ಕೊಳ್ಬೇಕು, ವೃದ್ಧಾಶ್ರಮಕ್ಕೆ ಅವರು ತೆರಳಬಾರ್ದು. ಇವತ್ತು ನಮ್ಮನ್ನ ಮಕ್ಕಳು ಅಂದ್ಬಿಟ್ಟು ನಮ್ಮ ತಂದೆ ತಾಯಿಗಳು ಅವರ ಎಲ್ಲ ತ್ಯಾಗವನ್ನ ಮಾಡಿ ನಮ್ಮನ್ನ ಈ ಮಟ್ಟಕ್ಕೆ ತಂದಿದ್ದಾರೆ ಅಂದಾಗ ಅವರನ್ನ ನೋಡ್ಕೊಳ್ಳೋದು ಕೂಡ ಮಕ್ಕಳಾದ ನಮ್ಮ ಕರ್ತವ್ಯ, ಹೌದಾ ಅಲ್ಲ? ಹೌದಾ ಅಲ್ಲ? ನಾನೊಬ್ಳೆ ಮಾತಾಡಲ್ಲ, ನಿಮ್ಮನ್ನ ಅವಾಗವಾಗ ಎಬ್ಬಿಸ್ತಾ ಇರ್ತೀನಿ. ತಿಂಡಿ ಬೇರೆ ಆಗಿದೆ, ಬಿಸಿಲು ಬೇರೆ ಏರ್ತಾ ಇದೆ, ನಿದ್ದೆ ಬರ್ತಾ ಇದೆ ಅಲ್ಲ ಎಲ್ರಿಗೂ, ಇಲ್ವಾ? ಹಾಗಾಗಿ ತಂದೆ ತಾಯಿ.
ಮತದಾನ ಮಾಡಿ. ಯಾಕೆ ನೋಡಿ, ಬೆಂಗಳೂರಲ್ಲಿ 50% ಮತದಾನ ಅಂದ್ರೆ ನಾಚಿಕೆ ಆಗ್ಬೇಕು ನಮಗೆ ಅಲ್ವಾ? ಯಾರು ಓಟ್ ಹಾಕಿಲ್ಲ ಅವರೇ ಮಾತಾಡೋದು, ಇವನು ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ. ಓಟ್ ಹಾಕುವಂಥ ಬದ್ಧತೆ ನಮ್ಗೆಲ್ಲರಿಗೂ ಬರಬೇಕು. ನೀವು ಒಬ್ಬೊಬ್ರು ಮನ್ಸು ಮಾಡಿದ್ರೆ ನಿಮ್ಮ ನಿಮ್ಮ ಊರಲ್ಲಿ ನಿಮ್ಮ ರಿಲೇಟಿವ್ಸು ಫ್ರೆಂಡ್ಸ್ಗೆ ದಯಮಾಡಿ ನೀವೆಲ್ಲ ಓಟ್ ಹಾಕಿ, ಬೇರೆಯವರಿಗೆಲ್ಲ ಓಟ್ ಹಾಕಕ್ಕೆ ಹೇಳಿ ಅಂತೇಳಿ ಹೇಳಬೇಕು. ಅವತ್ತು ಟೂರ್ ಹಾಕೋಣದು, ಪ್ಲಾನ್ ಹಾಕೋಣದೆಲ್ಲ ಆ ಥರದ್ದು ಇದ್ರೆ ನೀವು ಸಹಿಸಬಾರ್ದು. ಯಾಕೆ ನಮ್ಮ ರೈಟ್ಸ್ ಅದು. ನಾವು 100% ಮತದಾನ ಇಂಥ ಇಷ್ಟು ನೋಡಿ, ಇಷ್ಟೆಲ್ಲ ಕಷ್ಟಪಡ್ತೀರಿ, ಇಷ್ಟೆಲ್ಲ ಕಷ್ಟಪಟ್ಟರು ಒಂದು 90%ಗೆ ನಾವು ಓಟ್ ತಗೊಂಡು ಹೋಗಕ್ಕೆ ಆಗ್ತಿಲ್ಲ ಅಂದರೆ ನಮಗೆ ಎಜುಕೇಟೆಡ್ಸ್ಗೆ ನಾವು ಒಂಥರ ಶೇಮ್ ಅದು, ಆಯಿತಾ? ಸೊ ಇವತ್ತು ನಾವು ಸ್ವೀಪ್ ಕಮಿಟಿಗೆ, ಯಾಕಂದ್ರೆ ನಾನು ಸ್ವೀಪ್ ಕಮಿಟಿಲಿ ಮೆಂಬರ್ ಇದ್ದೆ ಮೇಡಮ್ ಇಷ್ಟು ವರ್ಷ, ಈಗ ನಾನು ಇನ್ವಾಲ್ವ್ ಆಗೋಕ್ಕಾಗಿಲ್ಲ. ದಯಮಾಡಿ ಇಲ್ಲಿವರೆಗೂ ಬಂದು ನಮಗೆ ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ ಅವರೆಲ್ಲ. ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ನಮ್ಮ ಕರ್ತವ್ಯ ಅದು ಅಲ್ವಾ? ನಾವು ಹೇಳಿಸ್ಕೋಬೇಕು ಯಾರ ಹತ್ರನಾರು, ನಮ್ಮ ಜವಾಬ್ದಾರಿ ಅದು. ಯಾರು ಬಂದು ನಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಓಕೆ, ದಯಮಾಡಿ ಎಲ್ಲರೂ ವಾಲಂಟಿಯರ್ ಆಗಿ ನಿಮ್ಮ ನಿಮ್ಮ ಊರಲ್ಲಿ ನಿಮ್ಮ ನಿಮ್ಮ ರಿಲೇಟಿವ್ಸ್ಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ 100% ಓಟ್ ಹಾಕ್ಲಿಕ್ಕೆ ಏನಾದ್ರು ನಿಮ್ಮ ನಿಮ್ಮ ಫ್ಯಾಮಿಲಿಲಿ ಅಟ್ಲೀಸ್ಟ್ ನಮ್ಮನೇಲಿ 5 ಜನ ಇದ್ದು 5 ಜನ ಓಟ್ ಹಾಕಿದಾರೆ ಅಂತ ಹೇಳ್ಕೊಳಂಗೆ ಒಂದು ಹೆಮ್ಮೆಯಿಂದ ನಾವೆಲ್ಲ ಓಟ್ ಹಾಕಿದ್ವಿ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಹಾಕಿ ಫೋಟೋ. ಧನ್ಯವಾದಗಳು.
ಏನು ಈ ಚುನಾವಣಾ ಕಾರ್ಯದಲ್ಲಿ ನೀವೆಲ್ಲ ಪಾಲ್ಗೊಳ್ಬೇಕು ಅಂತ ಬಂದಿವೆ, ಅದು ಜೊತೆಗೆ ಅನುಪಮ ನಾಚಿಕೆ ಏನೋ ಒಂಥರ ಆ ಥರ ಒಂದು ಹೆಜಿಟೇಷನ್ ಆದ ವಿಚಾರ ಇರ್ತದೆ. ಆದ್ರೆ ಅವರು ತಮ್ಮಲ್ಲಿರುವ ಅಂಗವೈಕಲ್ಯವನ್ನ ಹಿಂದಿಕ್ಕಿ ತಮ್ಮಲ್ಲಿರುವ ಏನು ಪಾಸಿಟಿವ್ ಶಶಿ ಮತ್ತು ಅವರ ನೃತ್ಯ ತಂಡ ಬಂದಿದೆ. ಅವರು ಈಗ ನೊಬೆಲ್ ಪ್ರೈಸ್ ಕೂಡ ಆಯ್ಕೆ ಆಗಿದ್ದಾರೆ ಶಿವಮೊಗ್ಗದಿಂದ. ಅತ್ಯಂತ ಹೆಮ್ಮೆಯ ವಿಚಾರ. ನೊಬೆಲ್ ಪ್ರೈಸ್ ಆಗತ್ತೆ ಅನ್ನೋದು ನಮ್ಮ ಆಶೆ. ಅದಕ್ಕೋಸ್ಕರ ನಿಮ್ಗಾಗಿ ನಾವೆಲ್ಲರೂ ಇಷ್ಟೆಲ್ಲ ತಂಡವನ್ನ ಕರ್ಕೊಂಡು ಬಂದಿದ್ದೀವಿ. ಆಟವನ್ನ ಆಡಿದ್ರು ಪಿಕ್ ಅಂಡ್ ಸ್ಪೀಚ್ ಇದೆ ಮತದಾನದ ಬಗ್ಗೆನೆ. ನಿಮ್ಮ ಮೇಡಮ್ ಅವರಿಗೆ ಹೇಳಿದ್ದೆ, ಅವರೇ ರೆಡಿ ಮಾಡಿದ್ದಾರೆ. ಯಾರು ಚೆನ್ನಾಗಿ ಸ್ಪಷ್ಟವಾಗಿ ಕರೆಕ್ಟಾಗಿ ಆ ವಿಷಯಕ್ಕೆ ಏನು ಸಬ್ಜೆಕ್ಟ್ ಹೇಗೆ ನಿಮ್ಗೆ 5 ಮಾರ್ಕ್ಸಿನ ಒಂದು ಕ್ವಶನ್ ಇದ್ರೆ ಅಷ್ಟಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಬರಬೇಕು. ಆ ಥರ ಯಾರು ಚೆನ್ನಾಗಿ ಮಾತಾಡ್ತಿರೋ ಅವರಿಗೂ ಕೂಡ ನಾವು ಬಹುಮಾನ ಕೊಡ್ತೀವಿ. ಹಾಗೆ ಎಲ್ಲರೂ ಇನ್ವಾಲ್ವ್ ಆಗ್ಬೇಕು ಅಂತ ಆಸೆ ಇರುತ್ತೆ, ಅದಕ್ಕೋಸ್ಕರ ಬಾಂಬ್ ಇನ್ the city ಅಂತ ಆಡ್ಸೋಣ. ಅದಕ್ಕೇನು ಯಾವ ಸ್ಕಿಲ್ ಬೇಡ, ಎಲ್ಲರೂ ಇನ್ವಾಲ್ವ್ ಆಗ್ಬೋದು. ನಮ್ಮ ಸಾಂಗ್ ಇದೆ, ಮತದಾನದ ಬಗ್ಗೆ ಸಾಂಗ್ ಹೇಳ್ತಾರೆ. ಎಲ್ಲ ಕಾರ್ಯಕ್ರಮ ಮಾಡಿ ಒಂದು ಸಣ್ಣ
ಯಾರಿಗಾಗಿ ನಾಟಕ?
ಜನರಿಗಾಗಿ ನಾಟಕ,
ದುಡ್ಡಿಲ್ಲ ಕಾಸಿಲ್ಲ,
ಬೀದಿ ಬೀದಿ ನಾಟಕ,
ನಾಟಕ ನಾಟಕ,
ಬೀದಿ ಬೀದಿ ನಾಟಕ,
ನಾಟಕ ನಾಟಕ,
ಬೀದಿ ಬೀದಿ ನಾಟಕ.
ಇವತ್ತು ನಾವು ಸಹ್ಯಾದ್ರಿ ಕಾಲೇಜಿಗೆ ಬಂದಿದೀವಿ. ಯಾಕೆ ಬಂದಿದೀವಿ? ಯಾಕೆ ಬಂದಿದೀವಿ? ಮತದಾನದ ಬಗ್ಗೆ ನಾಟಕ ಮಾಡಕ್ ಬಂದಿದೀವಿ. ನೀವೆಲ್ಲರೂ ನಾಟಕವನ್ನ ನೋಡ್ತೀರಾ? ನಾಟಕವನ್ನ ನೋಡ್ತೀರಾ, ಕೇಳ್ತೀರಾ? ಈಗ ನಿಮ್ಮ ಮುಂದೆ ನಾವು ನಾಟಕವನ್ನ ಶುರು ಮಾಡ್ತೀವಿ. ಎಲ್ಲರೂ ಮತದಾನದ ಬಗ್ಗೆ ನಾಟಕ ಶುರು ಮಾಡೋಣ.
ಶುರು ಮಾಡೋಣ.
ಚುನಾವಣಾ
ಚುನಾವಣಾ ಆಯೋಗದ ಸಂದೇಶ, ಪ್ರತಿಯೊಬ್ಬರು ಮತದಾನ ಮಾಡುವುದು ಅವಶ್ಯ, ಮಾಡುವುದು ಅವಶ್ಯ.
ಚುನಾವಣೆ
ಇದು ಚುನಾವಣಾ ಆಯೋಗದ ಸಂದೇಶ, ಪ್ರತಿಯೊಬ್ಬರು ಮತದಾನ ಮಾಡುವುದು ಅವಶ್ಯ, ಮಾಡುವುದು ಅವಶ್ಯ.
ಹಣ ಎಂಡ ಆಮಿಷಕ್ಕೆ ಒಳಗಾಗಬೇಡಿರಿ,
ಹಣ ಹೆಂಡ ಆಮಿಷಕ್ಕೆ ಒಳಗಾಗಬೇಡಿರಿ.
ಜಾತಿ ಧರ್ಮದ
ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಧನ್ಯವಾದ.
ಲಿಖಿತ, ಇವತ್ತು ಏನು ಮಹಾನಗರ ಪಾಲಿಕೆಯಿಂದ ಈ ಎಲೆಕ್ಷನ್ ಅವೇರ್ನೆಸ್ ಪ್ರೋಗ್ರಾಮ್ನ ಕೊಡ್ತಿದ್ದಾರಲ್ಲ, ಇದು ನಮ್ಮ ಡ್ಯೂಟಿ. ಆ್ಯಕ್ಚುಲಿ ರೈಟ್ ಅನ್ನೋದಕ್ಕಿಂತ ಒಂದು ಕರ್ತವ್ಯ. ನಾವು ಹೇಗೆ ಬೇರೆ ಕೆಲಸಗಳಲ್ಲಿ ನಮ್ಮ ಕರ್ತವ್ಯನ ತುಂಬ ಮೂಡಿಸ್ಕೊಂಡು ನೋಡ್ತೀವೋ, ಇದು ಒಂದು ಡ್ಯೂಟಿ ಥರ. ನಮಗೆ ವೋಟ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಎಷ್ಟು ರೈಟು. ಆಮೇಲೆ ನಾವು ವೋಟ್ ಮಾಡಿ ನಾವು ಒಂದು ಸಿಟಿಸನ್, ಇಂಡಿಯಾದ ಸಿಟಿಸನ್ ಅಂತ ಹೇಳೋದಕ್ಕೆ ಇದು ಒಂದು ಒಳ್ಳೆ ಪಾಯಿಂಟ್ ಅಂತಲೇ ಹೇಳ್ಬೋದು. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಮತದಾನ ನಮ್ಮ ಹಕ್ಕು. ಹೇಳಿ, ಮತದಾನ, ಮತದಾನ, ಮತದಾನ. ಇದು ಎಂಡ್ ಮಾಡ್ಬಿಡಿ.
ಚುನಾವಣಾ ಪರ್ವ,
ಜೋರಾಗಿ.
ತಪ್ಪದೆ ಮತದಾನ ಮಾಡುತ್ತೇವೆ ಅಂತ ಹೇಳ್ಬೇಕಾಯ್ತಾ? ತಪ್ಪದೆ, ತಪ್ಪದೆ. ಇವತ್ತೆಲ್ಲ ಕಮಿಟ್ ಆಗಿದ್ದೀರಾ.
ಮಾಡಿ.
ಮಕ್ಕಳಿಗೆನೆ ಅವ್ರದೇ ಆದ ಕ್ಯೂ ಇದೆ, ಗಂಡು ಮಕ್ಕಳಿಗೆ ಅವ್ರದೇ ಆದ ಕ್ಯೂ ಇದೆ. ಹಿರಿಯ ನಾಗರಿಕರು ಏನಾದ್ರು ಬಂದ್ರು ಅಂದ್ರೆ 85 ವರ್ಷ ಮೇಲ್ಪಟ್ಟವರು ಮನೆಯಲ್ಲಿ ಮತದಾನ ಮಾಡಿದ್ದಾರೆ. ಬಾಕಿ ಈಗ 60ರಿಂದ 70, 80 ವರ್ಷ ವಯಸ್ಸಿನವ್ರಿಗೆ ಅವರಿಗೆ ಆದಂತಹ ಒಂದು ಸಪರೇಟ್ ಕ್ಯೂ ಇರುತ್ತೆ. ಇಷ್ಟು ಮಾತ್ರ ಅಲ್ಲ, ತುಂಬಾ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಸಲ ಚುನಾವಣಾ ಆಯೋಗ ಪಕ್ಕದ ಕೊಠಡಿಗಳಲ್ಲಿ ಕೂಡ ಕುಳಿತುಕೊಳ್ಳೋದಿಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ.
ಫಸ್ಟ್ ಇಯರ್ BSc ಓದ್ತಾ ಇದ್ದೀನಿ. ನನಗೆ ಬಂದಿರೋ ವಿಷಯ ಮತದಾನ ಜಾಗೃತಿ ಕಾರ್ಯಕ್ರಮದ ಬಗ್ಗೆ. ಮತದಾನ ಜಾಗೃತಿ ಕಾರ್ಯಕ್ರಮ ಏನಕ್ಕೆ ಮಾಡಬೇಕು ಅಂದರೆ, ಮೊದಲನೇದಾಗಿ ಸುಮಾರು ಜನ ಈಗ ಮೊದಲನೇ ಸರಿ ವೋಟ್ ಮಾಡ್ತಾ ಇದ್ದೀರಾ ಇಲ್ಲಿ. ಸೊ ಹಾಗಾಗಿ ಅವರಿಗೆ ಹೇಗೆ ಮತದಾನ ಹಾಕೋದಂತ ಗೊತ್ತಿರಲ್ಲ, ಅವರಿಗೆ ಜಾಗೃತಿ ಮೂಡಿಸ್ಬೇಕು. ಆಮೇಲೆ ಮತದಾನ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳಾಗ್ತವೆ, ನಮಗೆ ಅದರಿಂದ ಏನು ಪ್ರಯೋಜನಗಳಿದೆ, ಅದನ್ನೆಲ್ಲ ಅವ್ರಿಗೆ ತಿಳಿಸ್ಕೊಡ್ಬೇಕು. ಮತ್ತು ಮೊದಲನೇದಾಗಿ ಮತದಾನವನ್ನು ಮೊದಲನೇ ಸರಿ ಮಾಡ್ತಿರ್ತಾರೆ, ಹಾಗಾಗಿ ಮತದಾನ ಸಿಸ್ಟಮ್ ಹೆಂಗಿರತ್ತೆ ಅದು ಗೊತ್ತಿರೋದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಈಗ ಇಲ್ಲಿ ನಮಗೆ ಮೂಡ್ಸೋಕ್ಕೆ ಶಿವಮೊಗ್ಗದು ಬಂದಿದ್ದಾರೆ. ಹಾಗಾಗಿ ನಮಗೆ ತುಂಬ ಒಳ್ಳೆಯದಾಗಿದೆ, ಒಳ್ಳೆ ಅನುಭವ ಸಿಕ್ಕಿದೆ. ಧನ್ಯವಾದಗಳು.